ರಾಹುಲ್ ಗಾಂಧಿಗೆ ಚಮಚಾಗಿರಿ ಮಾಡ್ತಾವ್ರು ಸಿದ್ದರಾಮಯ್ಯ. ಥೋ, ನಾಚಿಕೆಗೇಡು ಕಥೆಗಳು. ಸಿದ್ದರಾಮಯ್ಯನಿಗೆ ಅದ್ರ ಕೆಳಗಡೆ ಇರೋ ಜಾತಿಗಳ ಸಂಪರ್ಕವೂ ಇಲ್ಲ, ಅವ್ರ ಹೆಸರು ಕೂಡ ಗೊತ್ತಿಲ್ಲ. ಐ ನಮ್ಮ ಈ ಮಹಾದೇವಪ್ಪನವರು ಅಂಬೇಡ್ಕರ್, ಏ ಸ್ವಾಮಿ ಮೈಸೂರಲ್ಲಿ ತಿರುಗ್ತೀರಾ, ಅಂಬೇಡ್ಕರ್ ಭವನ ಏನಾಗಿದೆ ನೋಡ್ರಿ. ಯಾವುದೇ ನೀತಿ ಪಾತಿ ಏನಿಲ್ಲ, ಸುಮ್ಮನೆ ಸರ್ಕಾರಿ ದುಡ್ಡು ತಗ ಚೆಲ್ಲು ತಗಡೆಗೆ. ನಿನ್ನ ಹೆಂಡ್ತಿಗೂ ಫ್ರೀ, ನನ್ನ ಹೆಂಡ್ತಿಗೂ ಫ್ರೀ. ಈ ಇಂಥ ಸರ್ಕಾರ ಬೇಕಾ? ಇಂಥ ನಾಯಕರುಗಳು ಬೇಕಾ ನಮಗೆ? ನೋ. ಸಿದ್ದರಾಮಯ್ಯ ಏನಾಗ್ತಾ ಇದೆ ಅಂತಂದರೆ ಹೋಗಿ ತೆಗಿತಾರೆ ಅಂತ ಗೊತ್ತಾಗೋಗಿದೆ. ಸುಮ್ಮನೆ ಇವನೇ ತಿರುಗ್ತಾವ್ರೆ ಸಿದ್ದರಾಮಯ್ಯನೇ, ನಾನೇ ನಾನೇ ನಾನೇ. ಸಿದ್ದರಾಮಯ್ಯಗೆ ಈಗ ಗೊತ್ತಾಗಿ ಚಮಚಾಗಿರಿ, ರಾಹುಲ್ ಗಾಂಧಿಗೆ ಚಮಚಾಗಿರಿ ಮಾಡ್ತಾವ್ರು ಸಿದ್ದರಾಮಯ್ಯ. ಥೋ, ನಾಚಿಕೆಗೇಡು ಕತೆ ಹೇಳ್ತಾರೆ. ಆ ಧೀರ ಶೂರ ನಾನು ಹಾಗೆ ಹೀಗೆ ಏನೇನೋ ಬಾಯಿಗೆ ಬಂದ ಹುಡ್ಕೋತೀಯಲ್ಲಪ್ಪ. ಅವರೂ ನ್ಯಾಯಯೋಧ ಅಲ್ಲ ರಾಹುಲ್ ಗಾ ರಾ ನೀವು ನ್ಯಾಯಯೋಧ ಅಲ್ಲ. ಯಾರಿಗೆ ನ್ಯಾಯ ಕೊಟ್ಟಿದ್ದೀರಿ ನೀವು? ಹಿಂದುಳಿದ ವರ್ಗದ ಇದು ಅಂತಂತೀವಿ, ಯಾರಿಗೆ ನ್ಯಾಯ ಕೊಟ್ಟಿದ್ದೀರಿ? ಹಾಂ, ಯಾರಿಗೆ ಕೊಟ್ಟಿದ್ದೀಯಪ್ಪ ನೀನು? ಎಷ್ಟೋ ನಮ್ಮ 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 ಕೆಲವು ಸಮಾಜಗಳು ಈ ಸಿದ್ದರಾಮಯ್ಯ ಹಿಂದುಳಿದ ವರ್ಗದ ನಾಯಕ ಅಂತಾರಲ್ಲ ನೀವು, ಒಂದು ಐದಾರು ಜಾತಿ ಬಿಟ್ಟು ಬೇರೆ ಹೆಸರು ಹೇಳಿಸಿ ಅವನ ಹತ್ರ. ಕುರುಬರು, ಆಮೇಲಿಂದ ಕುಂಬಾರರು, ಉಪ್ಪಾರರು, ಒಂದು ಏಳೆಂಟು ಹೆಸರು ಹೇಳ್ತಾನೆ ಅಷ್ಟೆ. ಅದ್ರ ಕೆಳಗೆ ಹೇಳಿಸಿ ಯಾವ್ದಾರು ಸಂಪರ್ಕನೇ ಇಲ್ವಲ್ರಿ ಇವ್ರಿಗೆ. ಸಿದ್ದರಾಮಯ್ಯನಿಗೆ ಅದ್ರ ಕೆಳಗಡೆ ಇರೋ ಜಾತಿಗಳ ಸಂಪರ್ಕವೂ ಇಲ್ಲ, ಅವ್ರ ಹೆಸರು ಕೂಡ ಗೊತ್ತಿಲ್ಲ. ಹಾಂ, ಹೋಲಿಯಪ್ಪ, ನಾನು ದೊಡ್ಡ ಹಿಂದುಳಿದ ವರ್ಗದ ದೂರ ಸೂರ ಹಿಂದ ಅಂತೀಯಲ್ಲ, ಈ ಮೊನ್ನೆ ನಾಲ್ಕು ಎಮ್ ಎಲ್ ಸಿಗಳನ್ನ ಕ್ಲಿಯರ್ ಮಾಡಿದ್ರಿ, ಯಾರಿಗೆ ಮಾಡಿದಿರಿ? ಯಾವ್ಯಾವ ಜಾತಿ ಮಾಡಿದ್ದೀರಿ? ಆಯ್ ನಮ್ಮ ಈ ಮಹಾದೇವಪ್ಪನವರು ಹ್ಞೂ ಎಂಥದ್ದು ಅಂಬೇಡ್ಕರ್, ಏ ಸ್ವಾಮಿ ಮೈಸೂರಲ್ಲಿ ತಿರುಗ್ತೀರಾ, ಅಂಬೇಡ್ಕರ್ ಭವನ ಏನಾಗಿದೆ ನೋಡ್ರಿ ಇಲ್ಲಿ. ಹದಿಮೂರನೇ ಇಸ್ವಿನಲ್ಲಿ ಆ ಇರೋ ನಲ್ಲಪಟ್ಟಣ ಸ್ಟೇಷನ್ನು ತೆಗೆದು ಹತ್ತಕ್ಕೆ ಶಿಫ್ಟ್ ಮಾಡಿ ಮಾಡಿದ್ರಲ್ಲ, ಏನಾಯ್ತದು? ಇನ್ನು ಇಪ್ಪತ್ತೈದು ಕೋಟಿ ಕೊಟ್ಟರು ಆಗಲ್ಲ ಅದು. ಅಲ್ಲ ರೀ, ನಿಮಗೆ ಒಂದು ಉದ್ದೇಶ ಬೇಡವಾ? ಒಂದು ಬಿಲ್ಡಿಂಗ್ ಕಟ್ಟಿದಾಗ ಆ ಉದ್ದೇಶ ಇಲ್ಲ ಒಂದು. ಯಾವುದೇ ನೀತಿ ಪಾತಿ ಏನಿಲ್ಲ, ಸುಮ್ಮನೆ ಸರ್ಕಾರಿ ದುಡ್ಡು ತಗ ಚೆಲ್ಲು ತಗಡೆಗೆ. ಈ ಇಂಥ ಸರ್ಕಾರ ಬೇಕಾ? ಇಂಥ ನಾಯಕರುಗಳು ಬೇಕಾ ನಮಗೆ? ನೋ. ಜನ ಯೋಚನೆ ಮಾಡಬೇಕು ಇವತ್ತು. ಜನ ದಂಗೆ ಏಳೋ ಕಾಲ ಬರ್ತಾ ಇದೆ ಇವಾಗ. ಏನ್ರಿ ಹುಡುಗಾಟಿಕೇನ್ರಿ? ಬಾಯಿ ಬಂದಂಗೆ ಮಾತಾಡು, ಬಾಯಿ ಬಂದಂಗೆ ಖರ್ಚು ಮಾಡು. ನಾನು ಹೇಳಿದ್ನಲ್ಲ, ಒಬ್ಬ ನೀರಾವರಿ ಮಂತ್ರಿ ಕೇಂದ್ರದ ಬಿ ಜೆ ಪಿ ಸರ್ಕಾರದ ಮುಂದೆ ಅಂಗಲಾಚಿ ಕೂತಿದ್ದಾನೆ, ದುಡ್ಡು ಕೊಡಿ, ನೀರಾವರಿ ಪ ಪ್ರಾಜೆಕ್ಟ್ಸ್ಗಳನ್ನ ಕಂಪ್ಲೀಟ್ ಮಾಡಬೇಕು ನಾನಂತ. ಇಲ್ಲಿ ನೋಡಿದ್ರೆ ನೀನು ತೊಂಬತ್ತೆಂಟು ಸಾವಿರ ಕೋಟಿ ಹೆಂಗಸರು, ಅದಕ್ಕೆ ಯಾವ ಮಾನದಂಡನೂ ಇಲ್ಲ. ನಿನ್ನ ಹೆಂಡ್ತಿಗೂ ಫ್ರೀ, ನನ್ನ ಹೆಂಡ್ತಿಗೂ ಫ್ರೀ, ಚೀಫ್ ಸೆಕ್ರೆಟ್ರಿಗೂ ಫ್ರೀ. ಅದು ಯಾ ಇಂಥ ಸರ್ಕಾರನ ಕರ್ನಾಟಕ ರಾಜ್ಯ ಇಲ್ಲಿ ತನಕ ಕಂಡಿರಲಿಲ್ಲ, ಕಂಡಿರಲಿಲ್ಲ. ಇಲ್ಲ.